ವಾವ್, ನಲ್ವತ್ತು ವರ್ಷ ಹಳೇ ದೇವಸ್ಥಾನ ಅಂತೆ. India ಇಂದ ಎಲ್ಲ ಸ್ವಲ್ಪ ಈ ಪೇಂಟಿಂಗ್ಸು ಇದನ್ನೆಲ್ಲ ಎಕ್ಸ್ಪೋರ್ಟ್ ಮಾಡ್ಕೊಂಡಿದ್ದಾರೆ.
ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ?
ಹೇಗಿದ್ದೀರಾ? Hare Krishna.
If it's empty, it's mean they like it.
ಚಳಿಗೆ ಆ್ಯಕ್ಚುಲಿ ಲೇಕ್ ಎಲ್ಲ ಫುಲ್ಲು ಫ್ರೀಸ್ ಆಗ್ತಿದೆ.
ನಾವು ಹಂಗೆ ಯಾವಾಗಲೂ.
ಸಖತ್ ಭಯ ಆಗ್ತಿದೆ ನನಗೆ. ಹಾಗಿ ಹಾಗಿ
ತಾರ್.
ಭಾರತೀಯ ನಾರಿ ನೋಡಿ, ಭಾರತೀಯ ನಾರಿನ. ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Sneha Abhijith. ನಾನು Sweden Kannada vlogs ಮಾಡ್ತಿದ್ದೀನಿ. ನಿಮ್ಮೆಲ್ಲರಿಗೂ ನನ್ನ ಚಾನೆಲ್ಗೆ ಸ್ವಾಗತ.
ಎಸ್.
ವೆದರ್ ನೋಡಿ ಎಷ್ಟು ಬಿಸಿಲಿದೆ, ಆದ್ರೂ ಸಿಕ್ಕಾಪಟ್ಟೆ ಚಳಿ ಇದೆ. ಈ ಮಂತ್ ಕಳೆದ ಮೇಲೆ ಸ್ವಲ್ಪ ಬಿಸಿಲು ಇನ್ನೂ ಜಾಸ್ತಿ ಆಗಿ ಚಳಿ ಕಮ್ಮಿ ಆಗುತ್ತೆ. ಸೊ ಇಲ್ಲಿ ಸ್ವೀಡನಲ್ಲೆಲ್ಲ ಮಕ್ಕಳನ್ನ ಬ್ಯಾಕ್ ಸೀಟಲ್ಲಿ ಅವರಾಗ ಅವರೇ ಕುತ್ಕೊಬೇಕು ಇಂಡಿಪೆಂಡೆಂಟ್ ಆಗಿ ಅಂತ ಈ ಥರ ಕೂರಿಸ್ತಾರೆ. ತಾರಕ್ಷಗೆ ಮುಂಚೆ ಇಷ್ಟ ಆಗ್ತಿರ್ಲಿಲ್ಲ ಕುತ್ಕೊಳ್ಳೋಕ್ಕೆ, ಈಗ ಪರವಾಗಿಲ್ಲ, ಅಡ್ಜಸ್ಟ್ ಆಗಿದ್ದಾನೆ. ಸೊ ಎಲ್ಲಿ ಹೋಗ್ತಿದ್ದೀವಿ ಅಭಿ ಇವತ್ತು ನಾವು?
ನಾವು järna ಅಂತ ಒಂದು ಜಾಗದಲ್ಲಿ ISKCON ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಹೌದು, ಈ ಜಾಗಕ್ಕೆ ನಾವು ಯಾವತ್ತೂ ಹೋಗಿಲ್ಲ. ಇಲ್ಲೊಂದು ISKCON ಟೆಂಪಲ್ ಇದೆಯಂತೆ, ಸ್ವೀಡಿಶ್ ಕಮ್ಯುನಿಟಿ ಎಲ್ಲ ಸೇರಿ ಮಾಡಿದ್ದಾರೆ. ನೋಡೋಣ ಹೇಗಿರುತ್ತೆ ಅಂತ. ನೀವು ನಮ್ಮ ಜೊತೆ ಬನ್ನಿ. Taru, you're okay? Taru, you're okay?
Teen ಈ ಕಡೆ ಇಲ್ಲಿ.
You're okay Tar? ಇನ್ನೇನು ಟೂ ಮಿನಿಟ್ಸ್ ರೀಚ್ ಆಗ್ತೀವಿ. ಇದು ಆಲ್ಮೋಸ್ಟ್ ಕಂಟ್ರಿ ಸೈಡ್ ಬಂದಿದ್ದೀವಿ ನಾವು. ಸೊ ಬ್ಯೂಟಿಫುಲ್ ಹೌಸಸ್ ಇದೆ ಇಲ್ಲೆಲ್ಲ. ಇಲ್ಲಿ ನೋಡಿ, ಚಳಿಗೆ ಆ್ಯಕ್ಚುಲಿ ಈ ಲೇಕ್ ಎಲ್ಲ ಫುಲ್ಲು ಫ್ರೀಸ್ ಆಗ್ತಿದೆ. ಸೊ ಯೂಶಲಿ ಇಲ್ಲಿ Sweden ಈ ಲೇಕ್ ಮೇಲೆ ನಡ್ಕೊಂಡು ಹೋಗ್ತಾರೆ. ಬಂದ್ವಿ, ಆಲ್ಮೋಸ್ಟ್ ರೀಚ್ ಆದ್ವಿ. ಇದ್ರ ಹೆಸರು ಹಾಲ್ ಏನಬ್ಬ ಇದು?
ಆಲ್ಮಿಕ್ಸ್ god Hare Krishna ಅಂತ ಇದೆಯಲ್ಲ,
Hare Krishna ಅಂತ ಇದೆ ನೋಡಿ.
Hare Krishna ಟೆಂಪಲ್.
ಹ್ಮ್ ಬಟ್ ಇದು ನನಗೆ ಪ್ರನೌನ್ಸ್ ಮಾಡೋಕ್ಕಷ್ಟು ಬರೋದಿಲ್ಲ, ಇನ್ನು ಸ್ವೀಡಿಶ್ ಕಲಿತಾ ಇದ್ದೀನಿ.
ನಮಗೂ ಏನು ಜಾಸ್ತಿ ಏನು ಬರಲ್ಲ, ನಾವು ಹಂಗೆ ಓದೋದಷ್ಟೆ.
ಸೊ ರೀಚ್ ಆದ್ವಿ. ಇಲ್ಲಿ ನೋಡ್ತಿದ್ದೀರಲ್ಲ, ಇದೆ ಅಂತ ISKCON ಟೆಂಪಲ್.
ನೋಡೋಕ್ಕಂತೂ ISKCON ಟೆಂಪಲ್ ಥರ ಕಾಣಿಸ್ತಾ ಇಲ್ಲ. ಸೊ ಇದು entrance ಬರುತ್ತೆ ಇಸ್ಕಾನ್ದು.
Here and then going down.
ಸೊ ನೋಡಿ, ಇದೇ ಆರ್ಕಿಟೆಕ್ಚರ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನಾನು ನಿಜವಾಗ್ಲೂ ಈ ಥರ ಇರುತ್ತಂತ ಅಂದ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ. I think India ಇಂದ ಎಲ್ಲ ಸ್ವಲ್ಪ ಈ ಪೇಂಟಿಂಗ್ಸು ಇದನ್ನೆಲ್ಲ ಎಕ್ಸ್ಪೋರ್ಟ್ ಮಾಡ್ಕೊಂಡಿದ್ದಾರೆ. ಸಖತ್ತಾಗಿದೆ, ಸಖತ್ ಪೀಸ್ಫುಲ್ ಆಗಿದೆ ಮತ್ತು ಸಖತ್ ಕ್ವಯಟ್ ಆಗಿದೆ. ಆ ISKCON ವೈಬ್ಸ್ ಬಂದುಬಿಟ್ಟು ಇಲ್ಲೆಲ್ಲ ತುಂಬ ಚೆನ್ನಾಗಿದೆ. ಇವರು ISKCON ಶುರು ಮಾಡಿರೋ ಗುರೂಜಿ ಅವ್ರದ್ದು ಇಲ್ಲಿ ಒಂದು ಸ್ಕಲ್ಪ್ಚರ್ ಥರ ಮಾಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಭಜನೆ ಆರತಿ ಎಲ್ಲ ಮಾಡ್ತಾರಂತೆ ಎವ್ರಿ ಡೇ ಬೇಸಿಸಲ್ಲಿ. ತುಂಬ ಚೆನ್ನಾಗಿದೆ ನೋಡಿ, ಇಲ್ಲಿ ಪೇಂಟಿಂಗ್ಸ್ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. ನನಗೆ ತುಂಬ ಇಂಪ್ರೆಸ್ ಆಯಿತು ಈ ಪೇಂಟಿಂಗ್ಸ್ ಎಲ್ಲ ನೋಡಿ. ನನಗೆ ಯೂಶ್ವಲಿ ಪೇಂಟಿಂಗ್ಸ್ ತುಂಬ ಇಷ್ಟ ಆಗುತ್ತೆ, ಪೇಂಟಿಂಗ್ಸ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಆ್ಯಕ್ಚುಯಲ್ ದೇವರು ಬಂದುಬಿಟ್ಟು ಇಲ್ಲಿರೋದು. ಅನ್ಫಾರ್ಚುನೇಟ್ಲಿ ನಾವು ಸ್ವಲ್ಪ ಲೇಟ್ ಬಂದಿದ್ದೀವಿ, ಅದಕ್ಕೆ ಗೇಟೆಲ್ಲ ಮುಚ್ಚಿಬಿಟ್ಟಿದ್ದಾರೆ. ಬಟ್ ನಾನು ಸ್ವಲ್ಪ ಮುಂದೆ ಹೋಗಿ ನೋಡೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ತುಂಬ ಚೆನ್ನಾಗಿದೆ ದೇವರು ಕೂಡ. Hare Krishna, ತುಂಬ ಚೆನ್ನಾಗಿದೆ, ಸಖತ್ತು ಬ್ಯೂಟಿಫುಲ್ಲಾಗಿ. ಕೆಳಗಡೆ ಎಲ್ಲ ಗುರೂಜಿಗಳದ್ದು ಫೋಟೋಸ್ ಎಲ್ಲ ಇಟ್ಟಿದ್ದಾರೆ. ಆ್ಯಂಡ್ ಎಲ್ಲ ಥಿಂಗ್ಸ್ನು India ಇಂದ ತರಿಸ್ಕೊಂಡು ಈ ಥರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೆಲ್ಲ ನೋಡಿ, ಸ್ವಲ್ಪ ಮ್ಯೂಸಿಕ್ಗೋಸ್ಕರ ನಮ್ಮ India ಇಂದ ಡ್ರಮ್ಸು ಮತ್ತು ಈ ಪಿಯಾನೋ ಇದನ್ನೆಲ್ಲ ತರಿಸ್ಕೊಂಡಿದ್ದಾರೆ. I think ತುಂಬ ಅಥೆಂಟಿಕೇಟ್ ಆಗಿದೆ.
ಒಂದೊಳ್ಳೆ ದರ್ಶನ ಮಾಡಿಕೊಂಡು ಪ್ರಸಾದ ತಿನ್ನಕ್ಕೆ ಹೋದ್ವಿ. ಖುಷಿ ಏನಂತಂದರೆ ಇದನ್ನೆಲ್ಲ ಸ್ವೀಟ್ಸ್ ಸೇರಿ ಮಾಡಿರೋದಂತೆ. ಅದೇನೇನು ಅಂತ ಅವರೇ ಹೇಳ್ತಾರೆ, ಕೇಳಿ.
Yeah, this is a Maha water from the deities because you see there is a tulsi.
Yeah so ಈ ನೀರಿಗೆ ಸ್ವಲ್ಪ ತುಳಸಿ ಹಾಕಿ ಫಸ್ಟು ಇದನ್ನ ಇದರಿಂದ ಸ್ಟಾರ್ಟ್ ಮಾಡ್ತಾರಂತೆ.
Uh, yeah, this is a Maha water.
hmm
Always when deities get drink, they are changing on the altar uh, cups for the deities, and this is a Maha from the.
hmm hmm Ah, very nice.
Yeah.
That's nice.
Yeah, Maha Mahaprasad, yeah.
Mahaprasad, that's nice.
Yeah.
ಹಾ, ನಮಗೆ ISKCON ಅಲ್ಲಿ ಹೆಂಗೆ ಪೊಂಗಲ್ ಪ್ರಸಾದ ಆಗಿ ಕೊಡ್ತಾರೋ ಇಲ್ಲಿನೂ ಅಷ್ಟೇನೆ ಇದೇ ರೀತಿ ಪ್ರಸಾದ ಆಗಿ ಪೊಂಗಲ್ ಅಂತ ಕೊಡ್ತಾರೆ.
That's probably, uh, yeah, apple, apple jam.
Okay okay.
They made it from the apple, apple jam. It's and those apples are from our garden. If it's empty, it means they like it. <laughs>
So almost ಎಲ್ಲ ಸಿಮಿಲರ್ ಕೂಡ ಸಿಮಿಲರ್ ಇದೆ. ಮೇಯ್ನ್ಲಿ ಅವ್ರು ನಮಗೆ ಮೊದಲು ತೀರ್ಥ ಥರ ಕೊಡ್ತಾರೆ, ಅದಾದಮೇಲೆ ಸ್ವಲ್ಪ ಸ್ವೀಟಿಂದ ಸ್ಟಾರ್ಟ್ ಮಾಡಿ ಆಮೇಲೆ ಸ್ವಲ್ಪ ಪಲ್ಯ ಎಲ್ಲ ಕೊಟ್ಕೊಳ್ತಾರೆ.
Yeah, and this bread,
Some kind of spice uh, tea.
ಹಾಂ, okay, yeah, very nice.
and no sugar inside.
ಆ ಸೊ ಇವಾಗ ನಾವು ಸ್ವಲ್ಪ ಎಲ್ಲ ಪ್ರಸಾದನ ಹಾಕೊಂಡು ಬಂದಿದ್ದೀವಿ, ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ.
ಹ್ಞೂ ನೈಸು, ವೆರಿ ನೈಸ್. ಒಂಥರ ಟೇಸ್ಟ್ ಹೊಡಿಯುತ್ತೆ.
ಸೊ ಊಟ ಆದಮೇಲೆ ಯೂಶ್ವಲಿ ಇಲ್ಲೆಲ್ಲ ನಾವೇ ಈ ಥರ ಎಲ್ಲ ತೊಳೆದ್ಬಿಟ್ಟು ಅಲ್ಲೆಲ್ಲ ಅರೇಂಜ್ ಮಾಡ್ತಾರೆ. ಅಲ್ಲಿ ಒಬ್ಬರು ಭಕ್ತರಿದ್ರು, ಅವ್ರನ್ನ ಒಂದ್ಸಲಿ ಮಾತಾಡ್ಸೋಣ ಅಂತ ಅಂದ್ಬಿಟ್ಟು. ನಮಸ್ಕಾರ ಎಲ್ಲರಿಗೂ,
ನಮಸ್ಕಾರ ಎಲ್ಲರಿಗೂ.
ಹೇಗಿದ್ದೀರಾ?
ಹೇಗಿದ್ದೀರಾ?
Hare Krishna.
Hare Krishna.
So what is your name?
Shama Sundar. I was born here in this village, Almviksgård ISKCON Temple, and uh, I grew up here. Now I'm eighteen years old. So my parents were already part of ISKCON when I was born.
Hmm
So my parents, they are Swedish, and they joined in the nineteen eighties when they were about twenty, twenty-five years old.
yeah hmm
So I was born into a family of devotees, even though I, my, both of them are Swedish, so I'm also Swedish, but I was still born in this Indian culture, and therefore, yeah.
hmm hmm Okay, nice. May I know when this was started, ISKCON your?
This temple, it was also, it was bought nineteen eighty, I think, in eighty-two, it was people moving in here.
Yes. Okay. Hmm
So, and then it has been here for over forty years, this temple.
Oh, ನಲ್ವತ್ತು ವರ್ಷ ಹಳೇ ದೇವಸ್ಥಾನ ಅಂತ ಇದು ISKCON ದೇವಸ್ಥಾನ. So that's really very nice.
Yeah.
Yeah, and this temple is open for all the days?
Yeah, every day we have program, but of course weekends are where we have, we could say, more festivals like Sunday Feast today.
Hmm
From one o'clock we have program for everyone, and that's where, but otherwise we have morning program every day, evening program also every day, and open for everyone to come at any time.
hmm hmm Okay, that's very nice. Thank you so much.
Thank you.
So ಒಳ್ಳೆ ದರ್ಶನ ಆಯಿತು. ಹಾಗೆ ಮುಂದೆ ಬಂದ್ವಿ ನಾವು. ಇಲ್ಲೊಂದು I think store ಇದೆ. ಈ ಸ್ಟೋರಲ್ಲಿ ಆಲ್ಮೋಸ್ಟ್ ಎಲ್ಲ ಇಂಡಿಯನ್ ಥಿಂಗ್ಸ್ಗಳನ್ನ ಕಾಣಿಸ್ತಾ ಇದೆ ನನಗೆ. ತುಂಬ ಚೆನ್ನಾಗಿದೆ. ನಮಗೆ ಈ ಎತ್ನಿಕ್ ವೇರ್ಸ್ ಎಲ್ಲ ಇಲ್ಲಿ ಚೆನ್ನಾಗಿ ಇಟ್ಟಿದ್ದಾರೆ. I think ಸ್ವೀಟ್ಸ್ಗೆ ಏನಾದರೂ ಇಂಡಿಯನ್ ಎತ್ನಿಕ್ ವೇರ್ಸ್ ಎಲ್ಲ ಇಷ್ಟ ಆದರೆ ಅವ್ರು ಟ್ರೈ ಮಾಡಬೇಕು ಅಂತ ಎಲ್ಲ ಇಟ್ಟಿದ್ದಾರೆ. ಬಟ್ ಸಿಕ್ಕಾಪಟ್ಟೆ ದುಡ್ಡು ಜಾಸ್ತಿ ಇದೆ. ಇಲ್ಲಿ ಸ್ವೀಡಿಷ್ ಕ್ರೋನಾದಲ್ಲಿ ತ್ರೀ ಫಿಫ್ಟಿ ಅಂತ ಅಂದರೆ ಇದಕ್ಕೆ ಇಂಟು ಏಯ್ಟ್ ಮಾಡ್ಕೊಳ್ಳಿ ನಮ್ಮ ಇಂಡಿಯನ್ ಕರೆನ್ಸಿ ವ್ಯಾಲ್ಯೂ ಬರೋಕ್ಕೆ. ಬಟ್ ಪರವಾಗಿಲ್ಲ. I think it was it is really nice. ಇಲ್ಲಿ ಒಂದು ಸ್ವಲ್ಪ ಶಾಲ್ಗಳೆಲ್ಲ ಇಟ್ಟಿದ್ದಾರೆ ಆ್ಯಂಡ್ ಆಲ್ಸೋ ಸಮ್ ಕುರ್ತೀಸ್ ಇದೆ, ಸ್ಯಾರೀಸ್ ಎಲ್ಲ ಇದೆ. ತುಂಬ ಚೆನ್ನಾಗಿದೆ ಸ್ಯಾರೀಸು, ಬ್ಲೌಸಸ್ ಎಲ್ಲ ಇಟ್ಟಿದ್ದಾರೆ. ನಾನು ಇಷ್ಟೊಂದೆಲ್ಲ ಇಂಡಿಯನ್ ಎತ್ನಿಕ್ ವೇರ್ ಸಿಗುತ್ತೆ ಇಲ್ಲಿ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿ ಇಟ್ಟಿದ್ದಾರೆ ಎಲ್ಲ. ನಾನು ಈವನ್ ಆಕ್ಸೆಸರೀಸ್ ಕೂಡ ಇಟ್ಟಿದ್ದಾರೆ. I think ತುಂಬ ಕ್ಯೂಟ್ ಕ್ಯೂಟ್ ಆಕ್ಸೆಸರೀಸ್ ಇಟ್ಟಿದ್ದಾರೆ ಇಲ್ಲಿ.
Yeah, but it is box for four pieces.
Okay okay ನೋಡಿ, ಇಲ್ಲಿ ಆಕ್ಸೆಸರೀಸ್ ಜೊತೆ I think food ಐಟಮ್ಸನ್ನು ಸ್ವಲ್ಪ ಇಟ್ಟಿದ್ದಾರೆ. ಇಲ್ಲಿ ಗೀ ಮತ್ತು ಹನಿ ಎಲ್ಲ ಇದೆ. ಸೊ ಆಲ್ಮೋಸ್ಟ್ ನಮಗೆ ಇಸ್ಕಾನಲ್ಲಿ ನಾವು ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಬಂದಾಗ ಯಾವ್ದ್ಯಾವ್ದು ಸ್ಟೋರ್ ಇರುತ್ತೆ ಅಲ್ಲ, ಆಲ್ಮೋಸ್ಟ್ ಅದೇ ಸ್ಟೋರ್ಸ್ನ ಸ್ವಲ್ಪ ಚಿಕ್ಕದಾಗಿ ಎಲ್ಲ ಕಡೆ ಏನೇನು ಬೇಕೋ ಎಲ್ಲನೂ ಸಿಗೋ ಥರ ಇಟ್ಕೊಂಡಿದ್ದಾರೆ. ಬಟ್ ತುಂಬ ಚೆನ್ನಾಗಿ ಇಟ್ಟಿದ್ದಾರೆ ಎಲ್ಲನೂ. ಸೊ ಇಲ್ಲಿ ಫುಡ್ ಐಟಮ್ಸ್ ಕೂಡ ಇದೆ. I think ನಮ್ಮ ಇಂಡಿಯನ್ ಸ್ವೀಟ್ಸ್ ಇದೆ ಇಲ್ಲೆಲ್ಲ. Thank you so much. On ಎತ್ತಾರು. So ನೋಡಿ, ಇಲ್ಲಿ ಮಕ್ಕಳಿಗೆ ಬೋರ್ ಆಗಬಾರ್ದು ಅಂತ ಅಂದ್ಬಿಟ್ಟು ಇಲ್ಲಿ ಪ್ಲೇ ಏರಿಯಾ ಕೂಡ ಮಾಡಿದ್ದಾರೆ. I think ಇದು ಒಳ್ಳೆ ಐಡಿಯಾ. ಇಲ್ಲೆಲ್ಲ ಕುತ್ಕೊಂಡು ಹರಟೆ ಹೊಡಿತಾ ಇದ್ದಾರೆ ಮಕ್ಕಳ ಜಾಗದಲ್ಲಿ.
ಇನ್ನೇನ್ ಮಾಡೋದು, ಸುಸ್ತಾಗತ್ತಲ್ಲ, ಇನ್ನೇನ್ ಮಾಡೋದು, ರಿಲ್ಯಾಕ್ಸ್ ಮಾಡೋ ಟೈಮ್ ಇದು.
ಆ ಹಾಯ್ ತಾರು,
ಏ ಬಿಡೋದಲ್ಲ, ಕಲರ್ ಚೆನ್ನಾಗಿದೆ.
So cute. Hi ಮಾಡ್ತೀಯಾ? Can you say hi? ಏನದು?
ನೂರು ನಾಲ್ಕರಷ್ಟು.
ಎಷ್ಟ್ ಅಲ್ಲ, ಎಷ್ಟು ಪ್ರೀತಿ ಸಿಗ್ತಿದೆ ನೋಡಿ ನಿಮ್ಗೆ. ಅದು ಎಲ್ಲ ಹುಡುಗ ಹುಡುಗರುಗಳು ಸೀರೆ ಉಟ್ಕೊಂಡಿರೋದಕ್ಕೆ ಹಿಂದೆ ಬಿದ್ದಿದ್ದಾರೆ.
ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಗೋಶಾಲೆ ಇದೆ ಅಂತ ಹೇಳಿದ್ರು. ಮಕ್ಕಳಿಗೆ ಇಷ್ಟ ಆಗ್ಬೋದು ಅಂತ ನಾವು ಅಲ್ಲಿಗೆ ಹೊರಟ್ವಿ.
ಕೆಳಗಡೆ ಗಾಳಿ ನುಗ್ತಾ ಇದೆ. ಅದು ಸೀರೆ ಕಲ್ಚರ್, this is culture.
ಭಾರತೀಯ ನಾರಿ ನೋಡಿ, ಭಾರತೀಯ ನಾರಿನ ಈ ಚಳಿಲನ್ನು ಸೀರೆ ಉಟ್ಕೊಂಡ್ ಬಂದಿದ್ದು ಧೈರ್ಯ ಮಾಡಿದೀರಾ, ಅದಕ್ಕೆ ಶಬಾಷ್ ಅನ್ಬೇಕು ನಿಮ್ಗೆ. ನೋಡಿ, ಇನ್ನು ಚಿಕ್ಕ ಹುಡುಗಿ ತರ ಪಾಟೋಲಲ್ಲಿ ಆಟ ಆಡ್ತಾ ಇದ್ದಾರೆ. ಹಾಯ್ ತಾರು, ಹಗಿ ಹಗಿ. ಸೊ ಹಾಗೆ ಮುಂದೆ ಬಂದ್ವಿ. ಇಲ್ಲೇನೋ ಒಂದು ಗೋಶಾಲೆ ಇದೆಯಂತೆ. ಅದಕ್ಕೆ ಮಕ್ಕಳಿಗೆಲ್ಲ ಸ್ವಲ್ಪ ತೋರಿಸ್ಕೊಂಡು ಹಸುನೆಲ್ಲ ತೋರಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹಾಗೆ ಬಂದಿದ್ದೀವಿ. ನೋಡೋಣ ಹೇಗಿರುತ್ತೆ ಅಂತ. ಆಗಲೇ ಹುಡುಗರೆಲ್ಲ ಓಡ್ ಬಂದಿದ್ದಾರೆ ಒಳಗಡೆ. ಇಲ್ಲಿನ ಹಸುಗಳು ಸ್ವಲ್ಪ ಡಿಫ್ರೆಂಟ್ ಆಗಿದೆ ನಮ್ಮ ಇಂಡಿಯನ್ ಹಸು ಕಂಪೇರ್ ಮಾಡಿದ್ರೆ. ಎಷ್ಟು ಗುಂಡ್ ಗುಂಡಕ್ಕಿದೆ ನೋಡಿ.
ಸ್ವಲ್ಪ ಅಗ್ರೆಸಿವ್ ಆಗಿರ್ತಾರೆ.
ದಾವಳಿನ ಧವಳಿ. ಧವಳಿ. ಸೊ ಈ ಹೆಸ್ ಈ ಹಸು ಹೆಸರು ಧವಳಿ ಅಂತೆ. ಎಲ್ಲ ಇಂಡಿಯನ್ ನೇಮ್ಸ್ಗಳನ್ನೇ ಇಟ್ಟಿದ್ದಾರೆ ಎಲ್ಲ ಹಸುಗಳಿಗೂ. ಬಟ್ ತುಂಬ ಡಿಫ್ರೆಂಟ್ ಆಗಿದೆ, ಸಖತ್ ಗುಂಡು ಗುಂಡಕ್ಕಿದೆ ನಮ್ಮ ಇಂಡಿಯನ್ ಹಸು ಕಂಪೇರ್ ಮಾಡಿದ್ರೆ. ಈ ಹಸು ಹೆಸರು ನೋಡಿ ಲಲಿತಾ ಅಂತೆ.
ಇದ್ರ ಹೆಸರು ಲಕ್ಷ್ಮಿ ಅಂತೆ.
ಹುಷಾರು ಹುಷಾರು ಎಲ್ಲಾರು. ತಾರಶ್ ಮುಟ್ಟಲ್ಲಿ ತಾರ್.
ಅದ್ರದ್ದು ನೋಸ್ ರಿಂಗ್ ನೋಡಿ ಹೆಂಗಿದೆ ಅಂತ. ಅಮ್ಮ, ಸಖತ್ ಭಯ ಆಗ್ತಿದೆ ನನ್ಗೆ. ಸಖತ್ ಅಗ್ರೆಸಿವ್ ಅಂತೆ ಇಲ್ಲಿನ ಹಸುಗಳು. ಇದು ಗೂಳಿ ಆಕ್ಚುಲಿ, ಹಸುನು ಅಲ್ಲ, ಬಟ್ ಹಸುಗಳು ತುಂಬಾ ಅಗ್ರೆಸಿವ್ ಇರುತ್ತಂತೆ ಇಲ್ಲೆಲ್ಲ. ಇದು ನೋಡಕ್ಕೇನೆ ಸಖತ್ ಖತರ್ನಾಕ್ ಆಗಿದೆ.
ಇಷ್ಟು ಸರಿ ನೋಡಿರ್ಲಿಲ್ಲ ಅವತ್ತು.
ಅಬ್ಬಾ, ಈ ಹಸು ನೋಡಿ, ಇದು ಅಂತೂ ಇದ್ದಿದ್ದು ಹಸು ಅಲ್ಲ, ಸಾರಿ ಗೂಳಿ. ಈ ಗೂಳಿ ನೋಡಿ, ಇದಂತೂ ಇದ್ದಿದ್ದು ಖತರ್ನಾಕ್ ಆಗಿದೆ. ಸಿಕ್ಕಾಪಟ್ಟೆ ಉದ್ದ ಇದೆ, ಮತ್ತೆ ಎತ್ತರ ಕೂಡ ಇದೆ.
ಇದು ಬುಲ್ ಬ್ರೀಡಿಂಗ್ ಇದೆ. ಬಾಹುಬಲಿ ವಿಲೇಜ್ ಅಷ್ಟೇ.
ಹೌದು,
ಎಲ್ಲಿ ಬಾಯ ಕೇಳ್ಬಿಡ್ತಾ ಗೊತ್ತಾಗಲ್ಲ, ಯಾಕೋ ಸಖತ್ ಜೋರ್ ಇದಾವೆ.
Sweden ಹಸುಗಳು ಸ್ವಲ್ಪ ಮೃದುವಾಗಿರುತ್ತೆ ಅನ್ಕೊಂಡಿದ್ದೆ.
ಆ ಏನ್ ಮಾಡ, ನಾನು ಇದೀನಲ್ಲ ಇಲ್ಲಿ ನೋಡಿಲ್ಲ. ಓಕೆ, it's okay ಮಮ್ಮು ಅಂತ ಹೇಳು. Okay okay okay.
So ಇದಾಗಿತ್ತು ನಮ್ಮ ಈ ISKCON ವ್ಲಾಗ್. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ. ಬಾಯ್.
In audio.